ರಾಜ್ಯದಲ್ಲಿ ಈ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಶಾಶ್ವತ ಹಿಂದುಳಿದ ವರ್ಗದ ಆಯೋಗಕ್ಕೆ ನಿವೃತ್ತ ನ್ಯಾಯಮೂರ್ತಿ ಕಾಂತರಾಜ್ ಅವರನ್ನ ನೇಮಿಸಿ ರಾಜ್ಯದಲ್ಲಿನ ಸಾಮಾಜಿಕ ಶೈಕ್ಷಣಿಕ ಆ, ವಾಗಿ ಏನೇನು ಸ್ಥಿತಿಗತಿಗಳಿದೆ ಅಂತ ಇಡೀ ರಾಜ್ಯದ ಎಲ್ಲ ಜನಸಂಖ್ಯೆಯ ಒಂದು ಸರ್ವೆಯನ್ನು ಮಾಡೋದಕ್ಕೆ, ಗಣತಿಯನ್ನು ಮಾಡೋದಕ್ಕೆ ಒಂದು ನೇಮಿಸಿದ್ರು. ಅದು ನೇಮಿಸಿದಾಗ ಸುಮಾರು ನೂರ ಅರವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ಜನ ನೌಕರರು ಇಡೀ ರಾಜ್ಯದ ತುಂಬ ಪ್ರತಿ ಮನೆ ಮನೆಗೆ ಹೋಗಿ ಮನೆಗಳ ಸರ್ವೆಯನ್ನು ಮಾಡಿದ್ರು. ಸ್ವಂತ ಮನೆ ಇದೆಯಾ, ಎಷ್ಟು ಜನ ವಿದ್ಯಾವಂತರಾಗಿದ್ದಾರೆ, ಅವರಿಗೆ ವ್ಯವಸಾಯ ಕೃಷಿ ಭೂಮಿ ಇದೆಯಾ, ಸರ್ಕಾರಿ ಉದ್ಯೋಗದಲ್ಲಿದ್ದಾರಾ, ಎಷ್ಟು ವ್ಯಾಸಂಗ ಮಾಡಿದ್ದಾರೆ, ಈಗ ಸುಮಾರು ಎಪ್ಪತ್ತೆರಡು ಅಂಶಗಳನ್ನ ಕಲೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಆ ಅದು ಪೂರ್ಣ ಆಗ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಒಳಗಿನ ಕೆಲವು ಧುರೀಣರೇ ಅದನ್ನ ಅಡ್ಡಿಪಡಿಸಿ ಸಿದ್ದರಾಮಯ್ಯನವರ ಹಿಂದಿನ ಅವಧಿಯಲ್ಲಿ ಅದು ಜಾರಿ ಬರದೇ ಇದ್ದ ಹಾಗೆ ಪ್ರಭಾವವನ್ನು ಬೀರ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಸಿದ್ದರಾಮಯ್ಯನವರು ಸಹ ಆ ಒಂದು ಪ್ರಭಾವಕ್ಕೆ ಮಣಿಯಂತ ಕೆಲಸವನ್ನ ಮಾಡಿದ್ರು. ನಂತರದಲ್ಲಿ ಈ ಸರ ಬಂದ ನಂತರ ಸುಮಾರು ಇಪ್ಪ ಎರಡು ವರ್ಷ ಸಮೀಪ ಆಗ್ತಾ ಬಂದಿದೆ. ಈಗ ರಾಜ್ಯದಲ್ಲಿ ಆ, ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸ್ಥಾಪನೆಯಾಗಿ ಎರಡು ವರ್ಷಗಳಾಗಿದೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಸಲ ಸಿದ್ದರಾಮಯ್ಯನವರು ಆ, ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನ ಅಧ್ಯಕ್ಷ ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಆ, ತಯಾರಾದಂತ ವರದಿಯನ್ನ ನಾನು ಜಾರಿ ತರ್ತೀನಿ, ಬಹಿರಂಗ ಮಾಡ್ತೀನಿ ಅಂತ ಹೇಳಿ ಪದೇ ಪದೇ ಹೇಳ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಕೊನೆಗೆ ಅದನ್ನ ಸ್ವೀಕರಿಸ್ತಕ್ಕಂಥ ಕೆಲಸ ಒಂದಾಗಿದೆ ಬಿಟ್ರೆ ವರದಿ ಆ, ಅದನ್ನ ಜಾರಿ ತರ್ತಕ್ಕಂಥ ವಿಷಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಹೇಡಿತನದಿಂದ ವರ್ತಿಸ್ತಾ ಇದೆ ಅಂತ ಅನ್ನೋ ಮಾತನ್ನ ನಾವು ಹೇಳ್ಬೋದು. ಯಾಕೆ ಈ ಮಾತನ್ನ ಹೇಳ್ತೇನೆ ಅಂದ್ರೆ, ಬಿಹಾರದಲ್ಲಿ ಸಿದ್ದರಾಮಯ್ಯನವರ ನಂತರ ಜಾತಿ ಗಣತಿಯನ್ನ ಶಾಶ್ವತ ಹಿಂದುಳಿದ ವರ್ಗದ ಆಯೋಗದನ್ನ ನೇಮಿಸಿ ಇಡೀ ರಾಜ್ಯದಲ್ಲಿ ಸರ್ವೆ ನಡೆಸಿ ಹಿಂದುಳಿದವರಿಗೆ ಆ ಮೀಸಲಾತಿ ಕೊಡ್ತಕ್ಕಂಥ, ಹೆಚ್ಚಿನ ಅವರ ಸ್ಥಾನಮಾನಕ್ಕೆ ತಕ್ಕಂತೆ ಅವರಿಗೆ ಸೌಲಭ್ಯಗಳನ್ನು ಕೊಡೋದಕ್ಕೋಸ್ಕರ ಆ ವರದಿಯನ್ನ ಜಾರಿ ತರ ಕೆಲಸ ಇವ್ರ ನಂತರ ಮಾಡಿದವರು ಬಿಹಾರದ ಸರ್ಕಾರ ಮಾಡ್ತು. ಮೊನ್ನೆ ತೆಲಂಗಾಣದ ಸರ್ಕಾರ ನಲವತ್ತೆರಡು ಪರ್ಸೆಂಟ್ ಮೀಸಲಾತಿಯನ್ನ ಹಿಂದುಳಿದ ವರ್ಗಗಳವರಿಗೆ ಆ, ಕೊಡ್ತಕ್ಕಂಥ ಐತಿಹಾಸಿಕ ತೀರ್ಮಾನವನ್ನು ಮಾಡಿದೆ. ಈಗ ಸಿದ್ದರಾಮಯ್ಯನವರು ಆ, ತಮ್ಮ ಜೊತೆಯಲ್ಲಿರೋರು ಕೆಲವರು ಆ, ಪ್ರಬಲ ವರ್ಗದವರು ಆ, ನಮಗೆ ಪಕ್ಷ, ಸರ್ಕಾರ ಅಥವಾ ಹಿಂದುಳಿದ ವರ್ಗಗಳಿಗಿಂತ ನಮ್ಮ ಜಾತಿ ಮುಖ್ಯ ಅಂತ ಬಹಿರಂಗವಾಗಿ ಹೇಳಿರೋದ್ರಿಂದ ಇವತ್ತು ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳಿಗೆ, ಅಹಿಂದ ವರ್ಗಗಳಿಗೆ, ಅಲ್ಪಸಂಖ್ಯಾತರಿಗೆ, ಪರಿಶಿಷ್ಟ ಜಾತಿಯವರಿಗೆ ಅನ್ಯಾಯ ಅನ್ಯಾಯ ಆಗ್ತಾ ಇದೆ. ಕಾಂತರಾಜ್ ವರದಿ ವರದಿಯ ವರದಿಯಲ್ಲಿ ಇವತ್ತು ರಾಜ್ಯದ ಜನಸಂಖ್ಯೆ ಅತಿ ಹೆಚ್ಚು ಇರ್ತಕ್ಕಂಥದ್ದು ಒಂದೂವರೆ ಕೋಟಿ ಎಸ್ ಸಿ ಎಸ್ ಟಿ ಅವರು ಅಂತ ಹೇಳಿ ಈಗಾಗಲೇ ಅನಧಿಕೃತವಾಗಿ ಪ್ರಕಟ ಆಗಿದೆ. ನಂತರ ಅಲ್ಪಸಂಖ್ಯಾತರಾದಂಥ ಮುಸ್ಲಿಮರ ಜನಸಂಖ್ಯೆ ಸುಮಾರು ಎಂಬತ್ತು ತೊಂಬತ್ತೈದು ಲಕ್ಷ ಇದೆ ಅಂತ ಹೇಳಿ ಅದು ಸುದ್ದಿ ಆಗಿದೆ. ನಂತರದಲ್ಲಿ ವೀರಶೈವರು, ಒಕ್ಕಲಿಗರು, ಕುರುಬರು, ಈಡಿಗರು ಈ ಸ ಈ ಜನಾಂಗಗಳೆಲ್ಲ ಹೆಚ್ಚಿರ್ತಕ್ಕಂಥದ್ದು ಇವತ್ತು ವರದಿ ಅನಧಿಕೃತವಾಗಿ ಪ್ರಕಟ ಆಗಿದೆ. ಎಲ್ಲಿ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ಎಸ್ ಸಿ ಎಸ್ ಟಿ ಜನಾಂಗದವರು ಇವತ್ತು ತಮ್ಮ ಪ್ರಭುತ್ವವನ್ನ ರಾಜ್ಯದಲ್ಲಿ ಸ್ಥಾಪನೆ ಮಾಡ್ತಾರೆ, ಬಹುಮತ ಇರೋದ್ರಿಂದ, ಬಹುಸಂಖ್ಯೆಯಲ್ಲಿ ಇರೋದ್ರಿಂದ ಅವರು ತಮ್ಮ ರಾಜಕೀಯವಾಗಿಯೂ ಅಧಿಕಾರ ಹಿಡಿಯೋದಕ್ಕೆ ಮುಂದೆ ಅವರು ಏನ್ ಮಾಡಬೇಕು ಆ ತಂತ್ರಗಳನ್ನು ಮಾಡಿ ಬಲ ಆಗ್ತಾರೆ ಅನ್ನೋ ದೃಷ್ಟಿಯಿಂದ ಈ ಒಂದು ಆಯೋಗದ ವರದಿಯನ್ನ ಜಾರಿ ತರ್ತಿಲ್ಲ. ಆ ಸಿದ್ದರಾಮಯ್ಯನವರು ಹಿಂದೆ ಜನತಾ ಪಕ್ಷದಲ್ಲಿದ್ದಾಗೂ ಇದೇ ತರ ಅವರು ಅಹಿಂದ ವರ್ಗಗಳ ನೆನಪು ಯಾವಾಗ ಆಗದಂದ್ರೆ ಅವರ ಅಧಿಕಾರಕ್ಕೆ ಕೂತು ಬಂದಾಗ, ಅಧಿಕಾರ ಸಿಗದೇ ಇದ್ದಾಗ. ಅಧಿಕಾರ ಸಿಕ್ಕಾಗ ಮಾತ್ರ ಅಹಿಂದ ವರ್ಗಗಳ ಮಾಡಬೇಕಾದಂತ ಕೆಲಸವನ್ನ ಅವ್ರು ಮಾಡೋದ್ರಲ್ಲಿ ಹಿಂದೆ ಬಿದ್ದಿರೋದು ಹಲವಾರು ಘಟನೆಗಳಿಂದ ಕಂಡು ಬಂದಿದೆ. ಇವತ್ತು ದಿವಂಗತ ದೇವರಾಜ್ ಅರಸು ಅವರು ದೇವರಾಜ್ ಅರಸು ಅವರು ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳು ಗಟ್ಟಿಯಾಗಿ ಒತ್ತಾಯ ಮಾಡಿ ಪ್ರಬಲವಾಗಿ ಕೇಳದೇ ಇದ್ರೂ ಸಹ ಹಾವನೂರು ಆಯೋಗದ ವರದಿಯನ್ನ ಜಾರಿ ತರೋದಕ್ಕೆ ಮಾಡಿದ್ರು. ಜೊತೆಗೆ ನಂತರದಲ್ಲಿ ಎಲ್ಲ ಜಾತಿ ಹಿಂದುಳಿದ ಅಲ್ಪಸಂಖ್ಯಾತರಿಗೆ, ಪರಿಶಿಷ್ಟ ಜಾತಿಯವರಿಗೆ ಹೆಚ್ಚಿನ ಅವಕಾಶ ಕೊಡೋದಕ್ಕೆ ಅವರಿಗೆ ಹಾಸ್ಟೆಲ್ಗಳನ್ನು ತೆರೆಯೋದಿರ್ಬೋದು, ಬೇರೆ ಬೇರೆ ಸ್ಥಾನಮಾನಗಳನ್ನ ಯಾರೂ ಸಹ ಒತ್ತಾಯ ಮಾಡದೇ ಇದ್ರು ಕೊಡತಕ್ಕಂತ ದಿಟ್ಟ ತೀರ್ಮಾನವನ್ನು ತಗೊಂಡ್ರು. ಇನ್ನೊಬ್ಬ ದೇವರಾಜ್ ಅರಸಲಿಕ್ಕೆ ಆಗ್ಲಿಕ್ಕೆ ಇವತ್ತು ಸಿದ್ದರಾಮಯ್ಯನವರಿಂದ ಸಾಧ್ಯ ಇಲ್ಲ. ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರೇ. ಇವರೇನಾದ್ರು ತಕ್ಷಣನೇ ಇವತ್ತು ರಾಜ್ಯದಲ್ಲಿ ಕಾಂತರಾಜ್ ವರದ ವರದಿಯನ್ನ, ಶಾಶ್ವತ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ವರದಿಯನ್ನ ಜಾರಿ ತರದೇ ಇದ್ರೆ ಇವತ್ತು ರಾಜಕಾರಣದಲ್ಲಿ ಇವರು ಕೊನೆಯ ಸಾಲಿನ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಇತಿಹಾಸದಲ್ಲಿ ದಾಖಲಾಗ್ತಾರೆ ಹೊರತು ಒಬ್ಬ ಹಿಂದುಳಿದ ವರ್ಗದ ನಾಯಕರಾಗಿ ಅಥವಾ ಬಡವರ್ಗದ ನಾಯಕರ, ಅಹಿಂದ ನಾಯಕರಾಗಿ ರಾಜ್ಯದಲ್ಲಿ ಜನ ನೆನ್ಪಿಡ್ತಕ್ಕಂಥ ಕೆಲಸವನ್ನ ಮಾಡೋದಕ್ಕೆ ವಿಫಲರಾಗ್ತಾರೆ ಸಿದ್ದರಾಮಯ್ಯನವರು. ಆದ್ರಿಂದ ತಕ್ಷಣನೇ ಇವತ್ತು ಹಿಂದೂ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನ ಜಾರಿ ತರಬೇಕು. ಅದು ನಮ್ಮ ಹಕ್ಕು. ಇಲ್ಲದಿದ್ರೆ ನಮ್ಗೆ ಅವಮಾನ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, ಪರಿಶಿಷ್ಟ ಜಾತಿಯವರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ ಈಗ ಅಂತ ಹೇಳಿ ನಾನು ಖಂಡಿಸ್ತೇನೆ. ಕೂಡಲೇ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ವರದಿ, ಕಾಂತರಾಜ್ ವರದಿಯನ್ನ ತಕ್ಷಣ ಜಾರಿ ತರಬೇಕು ಅಂತ ಆಗ್ರಹ ಪಡಿಸ್ತೇನೆ. ದೀನಾ ಶ್ರೀನಿವಾಸ್, ಅಧ್ಯಕ್ಷರು, ಹಿಂದುಳಿದ ಜನಜಾಗೃತಿ ವೇದಿಕೆ, ಶಿವಮೊಗ್ಗ.